Hi friends, welcome back to the channel. ನನ್ನ ಅಪ್ಪ ಅಮ್ಮ ಊರಿಗೆ ಹೋದಾಗ ನನ್ನ ಅತ್ತೆ ಮಗನೊಂದಿಗೆ ನಡೆದ ನನ್ನ ಮೊದಲ ಅನುಭವದ ಕತೆ. ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಕತೆನ ಹೊರ ಕೊನೆಯವರೆಗೂ ಕೇಳಿ. ನನ್ನ ಹೆಸರು ಸೋನಿಯಾ. ನಾನು ಈಗ ತಾನೇ ಎಂ ಬಿ ಎ ಮುಗಿಸಿ ರಿಸಲ್ಟ್ಗೋಸ್ಕರ ಕಾಯುತ್ತಿದ್ದೇನೆ. ನಾನು ಬೆಂಗಳೂರಿನ I I M ಕಾಲೇಜ್ನ ಕ್ಯಾಂಪಸ್ನಲ್ಲಿ ಓದಿದವಳು. ನನ್ನ ಕಾಲೇಜ್ ಕ್ಯಾಂಪಸ್ನಲ್ಲಿರುವ ಎಲ್ಲ ಹುಡುಗ ಹುಡುಗಿಯರು ಮಸಾಲ ಬಗ್ಗೆ ಚರ್ಚೆ ಮಾಡುತ್ತಲೇ ಇರುತ್ತಾರೆ. ನನಗೆ ಮುಜುಗರ ಜಾಸ್ತಿ ಇರುವ ಕಾರಣದಿಂದ ನನಗೆ ಅವರ ಹತ್ತಿರ ಚರ್ಚೆಯಲ್ಲಿ ಪಾಲ್ಗೊಳ್ಳಲು ಬಹಳ ನಾಚಿಕೆ ಆಗುತ್ತಿತ್ತು. ಆದರೆ ನನಗೆ ಅದರ ಬಗ್ಗೆ ಮಾತನಾಡಬೇಕು, ಆ ಮೂವೀಸ್ ನೋಡಬೇಕು, ಯಾರ ಹತ್ತಿರವಾದರೂ ಮಾಡಿಸಿಕೊಳ್ಳಬೇಕು ಎಂದರೆ ಬಹಳ ಇಷ್ಟ. ಹಾಗೆ ಯಾರಾದರೂ ಸಿಗುತ್ತಾರೇನೋ ಎಂದು ನಾನು ಕಾಯುತ್ತಿದ್ದೆ. ಮನೆಯಲ್ಲಿ ನನಗೆ ಮದುವೆಯಂತೂ ಸದ್ಯದರಲ್ಲಿ ಮಾಡುವ ಹಾಗೆ ಕಾಣುತ್ತಿರಲಿಲ್ಲ. ನನಗೂ ಅದು ಆಗಾಗ ರೋದನೆ ಕೊಡುತ್ತಾ ಇರುತ್ತಿತ್ತು. ನಮ್ಮ ಕಾಲೇಜಿನಲ್ಲಿ ಇರುವ ನನ್ನ ಸುಮಾರು ಫ್ರೆಂಡ್ಸ್ ಅವರವರ ಜೋಡಿಗಳೊಂದಿಗೆ ಡೇಟಿಂಗ್ ಇತ್ಯಾದಿಗಳಿಗೆ ಹೋಗಿ ಮಜಾ ಮಾಡಿಕೊಂಡು ಬರುತ್ತಿದ್ದರು. ಆದರೆ ನಾನು ನತದೃಷ್ಟವಂತೆ, ನನಗೆ ಒಬ್ಬನೇ ಒಬ್ಬ ಬಾಯ್ ಫ್ರೆಂಡ್ ಸಹ ಇಲ್ಲಿಯವರೆಗೂ ಇಲ್ಲ. ಪ್ರತಿ ರಾತ್ರಿ ನಾನು ಪಡುವ ಬಾಧೆ ನನಗೇ ಗೊತ್ತು. ಯಾರಿಗೆ ಹೇಳಿಕೊಳ್ಳೋದು? ಸಿನಿಮಾ ಹೀರೋಗಳನ್ನು ನೋಡುತ್ತಿರುವಾಗಲೆಲ್ಲ ನನಗೆ ಆಸೆ ಹತ್ತುತ್ತಿತ್ತು. ಯಾರಿಗೂ ಗೊತ್ತಾಗದ ಹಾಗೆ ರಾತ್ರಿಯಲ್ಲಿ ನನ್ನದಕ್ಕೆ ಪ್ಲಾಸ್ಟಿಕ್ಕನ್ನದ್ದು ಹಾಕಿ ಸಮಾಧಾನ ಮಾಡಿಕೊಳ್ಳುತ್ತಿದ್ದೆ. ನನ್ನ ತಂದೆ ನನಗೆ ನಮ್ಮ ನೆಂಟರ ಗುಂಪಿನಲ್ಲಿ ಯಾರಿಗಾದರೂ ಕೊಟ್ಟು ಮದುವೆ ಮಾಡಬೇಕು ಅಂದುಕೊಂಡಿದ್ದರು. ಹೀಗೆ ನನ್ನ ಸೋದರತ್ತೆಯ ಮಗ ನಮ್ಮ ಮನೆಗೆ ಬಂದನು. ಅವನನ್ನು ಚಿಕ್ಕ ವಯಸ್ಸಿನಲ್ಲಿ ನೋಡಿದ್ದು. ಆಗ ಅವರನ್ನು ಕಂಡರೆ ನನಗೆ ಆಗುತ್ತಿರಲಿಲ್ಲ. ಯಾವಾಗಲೂ ನನಗೆ ಗದರಿಸೋದು ಹೆದರಿಸೋದು ಮಾಡುತ್ತಿದ್ದರು. ಹಾಗಾಗಿ ನನಗೆ ಅವನ ನೆನಪೇ ಬಾರದಂತೆ ಆಗಿತ್ತು. ಈಗ ಅವನನ್ನು ನೋಡಿದಾಗ ಸಖತ್ ಹ್ಯಾಂಡ್ಸಮ್ ಆಗಿ ಕಾಣುತ್ತಿದ್ದಾನೆ. ಆದರೆ ಅವರು ಅಷ್ಟಾಗಿ ಶ್ರೀಮಂತರಾಗಿರಲಿಲ್ಲ. ಅವನು ಮತ್ತು ನನ್ನ ತಂದೆಯ ನಡುವೆ ಏನೋ ಗಲಾಟೆಯಾಗಿ ಮತ್ತೆ ಹಾಗೆ ಹೊರಟು ಹೋದನು. ಆಗ ನನ್ನ ತಂದೆಯನ್ನು ನಾನು ಕೇಳಿದೆ, ಏನಾಯಿತು ಎಂದು. ಅವನು ನನ್ನನ್ನು ಮದುವೆ ಮಾಡಿಕೊಡು ಎಂದು ಕೇಳಿದನಂತೆ, ಅದಕ್ಕೆ ಅವನನ್ನು ಕಳುಹಿಸಿದೆ ಎಂದರು. ನನಗೆ ಬಹಳ ಕೋಪವಾಯಿತು. ನಾನೇ ನನ್ನ ಬಾಧೆ ತಡೆಯಲಾರದೆ ನನ್ನದಕ್ಕೆ ಪ್ಲಾಸ್ಟಿಕ್ ತುರುಕಿಕೊಂಡು ಸಮಾಧಾನ ಮಾಡುತ್ತಿದ್ದೇನೆ. ನನ್ನ ತಂದೆ ಬೇರೆ ಹೀಗೆ ಮಾಡಿದ್ದು ನನಗೆ ಇನ್ನಷ್ಟು ರೇಗಿ ಹೋಗಿತ್ತು. ಒಂದು ದಿನ ನನ್ನ ತಾಯಿ ತಂದೆ ಇಬ್ಬರು ನಮ್ಮ ಊರಿಗೆ ಹೋದರು. ನನಗೆ ಯಾವುದೋ ಎಕ್ಸಾಮ್ ಇದ್ದ ಕಾರಣ ಎಲ್ಲಿಗೂ ಹೋಗಲಿಲ್ಲ. ಮನೆಯಲ್ಲೇ ಒಂಟಿಯಾಗೇ ಇದ್ದೆ. ಅಂದು ಭಾನುವಾರ ದಿನ ನನ್ನ ಅತ್ತೆ ಮಗ ಮತ್ತೆ ನಮ್ಮ ಮನೆಗೆ ಬಂದನು. ಅವನಿಗೆ ನನ್ನ ತಂದೆ ತಾಯಿ ಊರಲ್ಲಿ ಇಲ್ಲದಿರುವುದು ತಿಳಿದಿರಲಿಲ್ಲ. ನನಗೂ ಅವನು ಬಂದಿರುವುದು ನೋಡಿ ಬಹಳ ಸಂತೋಷವಾಯಿತು. ಹಾಗೆ ರೂಮಿನಲ್ಲಿ ಹೋಗಿ ಅವನನ್ನು ಕರೆದು ಅವನ ಜೊತೆ ಮಜಾ ಮಾಡಬೇಕು ಅಂತ ಅನಿಸುತ್ತಿತ್ತು. ಅವನು ನನ್ನ ಬಳಿ ಬಂದು ಅಮ್ಮ ಅಪ್ಪ ಎಲ್ಲಿ ಹೋಗಿದ್ದಾರೆ ಎಂದಾಗ ಊರಿಗೆ ಹೋಗಿದ್ದಾರೆ ಎಂದೆ. ಅವನು ಯಾವಾಗ ಬರುತ್ತಾರೆ ಎಂದ. ನನಗೆ ಗೊತ್ತಿಲ್ಲ ಎಂದೆ. ಅವನು ಸರಿ, ನಾನು ಈಗ ಹೋಗಿ ಸ್ವಲ್ಪ ದಿನ ಬಿಟ್ಟು ಬರುತ್ತೇನೆ ಎಂದನು. ನನಗೆ ಬಹಳ ಬೇಜಾರಾಯಿತು. ಆದರೂ ಹೇಗೋ ಇವತ್ತು ಇವನ ಜೊತೆ ಆಟ ಆಡಲೇಬೇಕು ಅಂತ ಆಸೆಯಿಂದ ರೂಮಿಗೆ ಹೋಗಿ ನೈಟಿ ಹಾಕಿಕೊಂಡು ಬಂದು, ಮಾವ ಕಾಫಿ ಕುಡಿದುಕೊಂಡು ಹೋಗು ಎಂದೆ. ಅದಕ್ಕೆ ಅವನು ಸರಿ ಎಂದ. ಅವನು ನೋಡುವುದಕ್ಕೆ ತುಂಬ ಚೆನ್ನಾಗಿದ್ದಾನೆ. ಉದ್ದವಾದ ಮತ್ತು ಸ್ವಲ್ಪ ದಪ್ಪವಾದ ಮೈಕಟ್ಟು, ನಯವಾದ ಹಣೆ, ಹಳೆಯ ಚಲನಚಿತ್ರಗಳಲ್ಲಿ ಬರುವ ಅಂಬರೀಷ್ ಅಣ್ಣವರ ಹಾಗೆ ಮೀಸೆ, ಹೀಗೆ ಎಷ್ಟೋ ಹೇಳಬೇಕು. ಅವನನ್ನು ಹಾಗೆಯೇ ಗುರ್ರನೆ ವಾರೆ ಕಣ್ಣಿನಲ್ಲಿ ನೋಡುತ್ತಿದ್ದೆ. ಅವನು ನನ್ನನ್ನು ಹಾಗೆಯೇ ತಿಂದು ಹಾಕುವ ಹಾಗೆ ನೋಡುತ್ತಿದ್ದ. ಅವನಿಗೆ ಚಾ ಕೊಟ್ಟು ಹಾಗೆ ಅವನ ಕೈ ಹಿಡಿದುಕೊಂಡು ಅವನು ಹಾಗೆ ಚಾ ಕುಡಿಯುತ್ತಿದ್ದಂತೆ ನಾನು ಬೆಡ್ರೂಮ್ಗೆ ಹೋದೆ. ಅವನು ಚಾ ಕುಡಿದು ಮುಗಿಸಿ ಹಾಗೆ ಬೆಡ್ರೂಮ್ ಕಡೆ ಬಂದನು. ನನಗೆ ಆಸೆ ಹತ್ತಿ ಕಿತ್ತುಕೊಂಡು ಹೋಯಿತು. ಹಾಗೆ ನನ್ನ ತುಟಿಯನ್ನು ಮೆಲ್ಲಗೆ ಕಚ್ಚಿಕೊಂಡೆ. ಅವನು ಹಾಗೆ ಬಂದು ನನ್ನ ತೋಳನ್ನು ಮುಟ್ಟಿದನು. ನನಗೆ ತಡೆಯಲಾಗಲೇ ಇಲ್ಲ. ಅವನು ಹಾಗೆ ಮೆಲ್ಲಗೆ ನನ್ನನ್ನು ತಬ್ಬಿಕೊಂಡನು. ನಾನು ಸುಖವನ್ನೇ ಬಯಸಿ ಅವನನ್ನು ಜೋರಾಗಿ ತಬ್ಬಿಕೊಂಡೆ. ಹಾಗೆ ನನ್ನ ತಲೆಯಿಂದ ಕಾಲಿನವರೆಗೂ ನನಗೆ ಸ್ವರ್ಗ ಸುಖ ತೋರಿಸಿದ. ನನಗೆ ನೋವು ಅನಿಸಿರಲಿಲ್ಲ, ಮಜವಾಗಿಯೇ ಇತ್ತು. ಇದೇ ನನಗೂ ಅವನಿಗೂ ಮೊದಲ ಸಲ, ಆದ್ದರಿಂದ ಬಹಳ ಹೊಸದಾಗಿ ಮಜವಾಗಿ ಇತ್ತು. ಅವನ ಫೋನ್ ನಂಬರ್ ತೆಗೆದುಕೊಂಡು ಮನೆಯಲ್ಲಿ ಯಾರೂ ಇಲ್ಲದಾಗ ಆವಾಗವಾಗ ಫೋನ್ ಮಾಡಿ ಕರೆಸಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಈಗಲೇ ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಲೇಬೇಡಿ.